ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವಿಶೇಷವಾಗಿರುವಂತಹ ಒಂದು ದಿನದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮುಂಬರುವಂತಹ ದಿನಗಳಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ದಿನ ಅಂತಾನೆ ಹೇಳಬಹುದು, ಅಕ್ಷಯ ತೃತೀಯ. ಹೌದು, ತುಂಬಾ ಜನ ಈಗ ಆಲ್ರೆಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಿದ್ರಿ, ಮೇಡಮ್ ಮುಂಬರುವಂತಹ ಅಕ್ಷಯ ತೃತೀಯಕ್ಕೆ ನಾವು ಸರಳವಾಗಿ ಏನಾದ್ರು ಒಂದು ಪರಿಹಾರ ಮಾಡಿದ್ರೆ ನಮ್ಮ ಮನೇಲಿರುವಂತಹ ಕಷ್ಟಗಳು, ಅರಿಷ್ಟಗಳು ಇವೆಲ್ಲ ಹೇಗೆ ನಾನು ದೂರ ಮಾಡ್ಕೊಳ್ಬಹುದು, ಅದಕ್ಕೆ ಏನಾದ್ರು ಒಂದು ಸರಳವಾಗಿರೋ ರೀತಿಯಲ್ಲಿ ಪರಿಹಾರ ಕೊಡಿ ಅಂತ ಹೇಳಿ. ಖಂಡಿತ ಅದಕ್ಕೋಸ್ಕರನೇ ಆ ನಿಟ್ಟಿನಲ್ಲೇ ಈ ಕಾರ್ಯಕ್ರಮ ನಡೆಸ್ತಾ ಇರುವಂಥದ್ದು. ಅಕ್ಷಯ ತೃತೀಯ ಅಂದ್ರೆ ಚಿನ್ನ ಬೆಳ್ಳಿ ತರಬೇಕು, ಇಷ್ಟೇ ಬಿಟ್ರೆ ಬೇರೆ ಏನೂ ಆಲೋಚನೆ ಬರ್ತಿರಲ್ಲ. ಅಂದ್ರೆ ಬೇರೆ ಏನಾದ್ರೂ ಮಾಡಿದ್ರೂ ಸಹ ನಮ್ಮ ಮನೆಯಲ್ಲೂ ನಾವು ಅಕ್ಷಯದಂತೆ ವೃದ್ಧಿ ಮಾಡ್ಕೊಳ್ಬಹುದಾ ಅನ್ನೋದ್ರ ಬಗ್ಗೆ ಯೋಚನೆ ಬರೋದಿಲ್ಲ. ಸಾಲ ಮಾಡಿ ಆದ್ರೂ, ನಾನು ಹೇಳ್ತೀನಲ್ಲ, ಎಷ್ಟು ಜನ ನಾನು ನೋಡ್ತೀನಿ ಎಕ್ಸಾಂಪಲ್ಸು, ಕ್ರೆಡಿಟ್ ಕಾರ್ಡು ಸಾಲ ಮಾಡಿ ಆದ್ರೂ ಲೋನ್ ತಗೊಂಡಾದ್ರೂ ಚಿನ್ನ ಖರೀದಿ ಮಾಡಿ ಇದು ಮಾಡ್ತಾರೆ. ಎಷ್ಟೋ ಜನ ಅದನ್ನ ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮತ್ತೆ ನೀವು ಅದನ್ನ ಪ್ಲೆಡ್ಜೆ ಮಾಡ್ತೀರಾ ಬಿಟ್ರೆ ನಿಮ್ಗೇನು ಅದರಿಂದ ಬೆನಿಫಿಟ್ ಅಂತ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಹೇಳೋ ಕೆಲವೊಂದು ಥಿಂಗ್ಸ್ನ, ಕೆಲವು ಸರಳವಾಗಿರುವಂತಹ ಪರಿಹಾರಗಳನ್ನ ಖಂಡಿತ ಫಾಲೋ ಮಾಡಿ ನಿಮ್ಮ ಮನೆಯಲ್ಲೂ ನಿಮ್ಮ ಜೀವನದಲ್ಲೂ ಸಹ ಅಕ್ಷಯದಂತೆ ನೀವು ವೃದ್ಧಿಯನ್ನ ಕಾಣಬಹುದು. ಒಂದು ಸಣ್ಣ ಹಿನ್ನೆಲೆ, ಏನಿದು ಅಕ್ಷಯ ತೃತೀಯ, ಯಾಕೆ ಇಷ್ಟೊಂದು ಅಕ್ಷಯ ತೃತೀಯಕ್ಕೆ ನಾವು ಇಷ್ಟೆಲ್ಲ ನಾವು ಪೂಜೆ ಮಾಡ್ಬೇಕಾ ಮೇಡಮ್, ಅಥವಾ ಇಷ್ಟೆಲ್ಲ ನಾವು ಆಚರಣೆ ಮಾಡ್ಬೇಕಾ? ಚಿನ್ನ ತರೋದ್ರಿಂದ ಅಥವಾ ಬೆಳ್ಳಿ ತರೋದ್ರಿಂದ ಅಥವಾ ಬೇರೆ ಏನೋ ತರೋದ್ರಿಂದ ಇವತ್ತಿನ ದಿನಾನೇ ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವನ ನಾವು ಕೊಡ್ತಾ ಇದ್ದೀವಿ? ಇದಕ್ಕೊಂದು ಸಣ್ಣ ಹಿನ್ನೆಲೆ ಕಥೆ ಇದೆ. ಆ್ಯಕ್ಚುಲಿ ತ್ರೇತಾಯುಗದಲ್ಲಿ ಶ್ರೀಕೃಷ್ಣನು ಪಾಂಡವರಿಗೆಲ್ಲ ಆ್ಯಕ್ಚುಲಿ ಅವ್ರಿಗೆ ಯಾವಾಗ ವನವಾಸಕ್ಕೆ ಹೋಗಬೇಕು ಅಂತ ಯಾವಾಗ ಇದಾಗತ್ತೆ, ಏನೂ ತಗೊಂಡು ಹೋಗ್ದಿರಾ, ಯಾವುದೇ ಒಂದು ವಸ್ತುಗಳನ್ನು ತಗೊಂಡು ಹೋಗ್ತೀರಾ, ಅವರು ವನವಾಸಕ್ಕೆ ಹೋಗಬೇಕು ಅನ್ನುವಂಥದ್ದು ಯಾವಾಗ ನಿರ್ಣಯ ಆಗುತ್ತೆ ಅಂತ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅಕ್ಷಯ ಪಾತ್ರೆ ಅಂತ ಕೊಟ್ಟಿದ್ನಂತೆ. ಸೊ ಆ ಕೊಟ್ಟಿರುವಂತಹ ದಿನಾನ ಅಕ್ಷಯ ತೃತೀಯ ಅಂದ್ರೆ ಆ ಕೊಟ್ಟಿರುವಂತಹ ದಿನ ಏನಾಯಿತು ಅವತ್ತು ಅಕ್ಷಯ ಅಂದ್ರೆ ಆವತ್ತಿನ ದಿನ ತೃತೀಯ ಇತ್ತು, ಅದೇನಾಯ್ತು ಅಕ್ಷಯ ತೃತೀಯ ಆಯ್ತು. ಅವತ್ತಿನ ದಿನದಿಂದ ಏನಾಯ್ತು, ಆ ದಿನ ಬಂದಾಗೆಲ್ಲಾನು ಏನಾಗುತ್ತೆ, ನಿಮ್ಮ ಮನೇಲಿ ಏನಾದ್ರು ತಗೊಂಡ್ಬಂದ್ರೆ ನಿಮ್ಮ ಮನೇಲೂ ಸಹ ಅಕ್ಷಯದಂತೆ ಪ್ರತಿಯೊಂದು ಏನದ್ ಮಾಡುತ್ತೆ, ಏನು ಅಕ್ಷಯ ಪಾತ್ರೆ ಏನ್ ಮಾಡುತ್ತೆ, ನೀವೇನೇ ಇಟ್ಟರು ಕೂಡ ಅದು ವೃದ್ಧಿ ಆಗುತ್ತೆ, ರೈಟ್? ನೀವೇನೇ ಕೇಳ್ಕೊಳ್ಳಿ ಅಂದ್ರೆ ನಿಮ್ಮ ಅಭಿಷ್ಟಗಳು, ನಿಮ್ಮ ಏನೇ ಒಂದು ಡಿಸೈರ್ಸ್ ಇರ್ಬೋದು, ಆಸೆ ಆಕಾಂಕ್ಷೆಗಳು, ನೀವು ಏನು ಕೇಳ್ಕೊಂಡ್ರು ಕೂಡ ನಿಮ್ಮ ಒಂದು ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗುತ್ತೆ ಆ ಅಕ್ಷಯ ಪಾತ್ರೆಯಿಂದ. ಸೊ ಅದೇ ರೀತಿಯಲ್ಲೇ ಅವರು ವನವಾಸಕ್ಕೆ ಹೋದಾಗ ಅವ್ರಿಗೆ ಏನು ಬೇಕೋ ಕೇಳ್ಕೊಂಡು ಅದರಿಂದ ತಗೊಳ್ಳಿ, ಅದರಿಂದ ಅವರು ಏನು ಉಪಯೋಗ ಪಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಶ್ರೀಕೃಷ್ಣನು ಪಾಂಡವರಿಗೆ ಯಾವಾಗ ವನವಾಸಕ್ಕೆ ಹೋಗೋ ಸಂದರ್ಭದಲ್ಲಿ ಗಂಗೆಯ ಒಂದು ನದಿಯ ದಡದಲ್ಲಿ ಕೊಟ್ಟಿರುವಂತಹ ಒಂದು ಅಕ್ಷಯ ಪಾತ್ರೆ ಅಂತ ಇದು. ಸೊ ತ್ರೇತಾಯುಗದಲ್ಲಿ ನಡೆದಿರುವಂಥದ್ದು ನಾವು ಎಷ್ಟೋ ಯುಗ ಯುಗಗಳಿಂದ ಸಹ ಏನಾಯ್ತು ಈ ಅಕ್ಷಯ ತೃತೀಯ ಅನ್ನುವಂಥದ್ದು ಫಾಲೋ ಮಾಡ್ತಾ ಬರ್ತಿರುವಂಥದ್ದು. ಪ್ರತಿ ವರ್ಷನೂ ಕೂಡ ಸಾವಿರಾರು ಜನ, ತುಂಬಾ ಜನ ಹೇಳಿ ಅಂದ್ರೆ ಪ್ರತಿಯೊಬ್ರು ಅಂತಾನೆ ಹೇಳ್ಬೋದು, ಇವತ್ತಿನ ದಿನ ಏನ್ ಮಾಡ್ತೀರಾ, ಚಿನ್ನ ಬೆಳ್ಳಿ ತರಬೇಕು ಅಂತ ಏನ್ ಮಾಡ್ತೀರಾ. ಬರೀ ಚಿನ್ನ ಬೆಳ್ಳಿನೇ ತರಬೇಕಂತಿಲ್ಲ, ಅನುಕೂಲ ಇರೋಂಥವ್ರು ತರಬಹುದು, ಅನುಕೂಲ ಇಲ್ಲದೆ ಇರೋಂಥವ್ರು ಏನ್ ಮಾಡ್ಬೇಕು ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಐದು ಥಿಂಗ್ಸ್ ಏನ್ ಗೊತ್ತಾ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಅದರಲ್ಲೂ ವಿಶೇಷವಾಗಿರೋ ದಿನ ಅಂತಾನೆ ಹೇಳ್ಬೋದು. Not only ಅಕ್ಷಯವಾಗುವಂಥದ್ದು ಅಂತಾನೂ ಅಲ್ಲ, ಆ ದಿನ ತುಂಬ ಜನಗಳಿಗೆ ನಾನು ಈಗ ಆಲ್ರೆಡಿ ಹೌಸ್ ವಾರ್ಮಿಂಗ್ ಇರಬಹುದು, ಮದುವೆಗೆ ಒಂದು ಒಳ್ಳೆ ಡೇಟ್ ಇರಬಹುದು, ಮೂವತ್ತನೇ ತಾರೀಕು ಬಿದ್ದಿರುವಂಥದ್ದು ತುಂಬ ಚೆನ್ನಾಗಿದೆ, ಒಳ್ಳೆ ದಿನಾಂಕ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ವಿಶೇಷವಾಗಿ ಸೂರ್ಯ ಮತ್ತು ಚಂದ್ರ, ಮೇಷರಾಶಿಯಲ್ಲಿ ಸೂರ್ಯ, ವೃಷಭ ರಾಶಿಯಲ್ಲಿ ಚಂದ್ರ ಬರುತ್ತೆ. ಸೂರ್ಯ ಮತ್ತು ಚಂದ್ರ ಏನಾಗುತ್ತೆ, ಉಚ್ಚ ಸ್ಥಾನದಲ್ಲಿ ಬರುವಂಥದ್ದು. ಆ ವೃಷಭ ಮತ್ತು ಮೇಷದಲ್ಲಿ ಯಾವಾಗ ಸೂರ್ಯ ಚಂದ್ರ ಬರುತ್ತೆ, ಆ ಮನೆಗಳಲ್ಲಿ ಸೂರ್ಯ ಚಂದ್ರರಿಗೆ, ಆ ಗ್ರಹಗಳಿಗೆ ಒಂದು ಉಚ್ಚ ಸ್ಥಾನವನ್ನ ಕೊಟ್ಟಿದ್ದೀವಿ. ಈ ಹನ್ನೆರಡು ರಾಶಿಗಳ ಒಂದು ವಚಕ್ರದಲ್ಲಿ ಮೇಷ ಮತ್ತು ವೃಷಭದ ಮಧ್ಯೆ ತುಂಬಾ rare combination, it's a very rare combination and very good day ಅಂತ ಹೇಳ್ಬೋದು. Very very auspicious positive day ಅಂತಾನೆ ಹೇಳ್ಬೋದು. ಅವತ್ತಿನ ದಿನ ನೀವು ಏನೇ ಇರಲಿ ಸಂಕಲ್ಪಗಳನ್ನ ನಿಮ್ಮ ಒಂದು ಮನಸ್ಸಲ್ಲೇ ಒಂದು ನೀವು ಇದು ಮಾಡ್ಕೊಳ್ಬೇಕು, ಸಂಕಲ್ಪ ಮಾಡ್ಕೋಬೇಕು. ಏನು ನನಗೇನು ಆಗಬೇಕು ಅಂತಿದೆ ಲೈಫಲ್ಲಿ, ನನಗೇನು ಬೇಕು ಅನ್ನೋಂಥದ್ದು ಅದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಐದು ವಿಚಾರ ಅಂತ ಹೇಳ್ತಾ ಇದ್ದೆ, ಏನಿದು ಐದು ವಿಚಾರಗಳು? ಸ್ವಲ್ಪ ಉಲ್ಟಾ ಬರೋಣ. ಚಿನ್ನ ಬೆಳ್ಳಿ ಕಾಮನ್ಲಿ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಸ್ವಲ್ಪ ಉಲ್ಟಾ ಬರೋಣ. ಸರಳವಾಗಿ ಏನಾದರೂ ನಾನು ಖರೀದಿ ಮಾಡಿ ಮನೇಲಿ ತರ್ಬೋದಾ ಮೇಡಮ್? ನಾನು ಏನಾದರೂ ಒಂದು ತರಬೇಕು ಅಂದರೆ ಚಿನ್ನ ಬೆಳ್ಳಿ ತರೋಂಥದ್ದಂತೂ ನನ್ನ ಕೈಯಲ್ಲಿ ಆಗೋದಿಲ್ಲ, ಬೇರೆ ಏನು ತಂದರೆ ನನಗೆ ತುಂಬ ಒಳ್ಳೇದಾಗತ್ತೆ. ಬೇರೆ ನೀವು ಏನು ತಂದ್ರೂ ಮನೆಗೆ ಅಂದರೆ ಸಕ್ಕರೆ ತರಬಹುದು. ಆವತ್ತಿನ ದಿನ ನೀವು ಎಷ್ಟಾರು ತೊಗೊಂಬನ್ನಿ, ನೂರು ನೂರು ಗ್ರಾಮಿಂದ ನೀವು ಹತ್ತು ಕೆ ಜಿ ಎಷ್ಟಾದರೂ, ನಾನು ನಿಮ್ಗೊಂದು ಅಂದಾಜು ಮೇಲೆ ಹೇಳ್ತಿದ್ದೇನೆ ಅಷ್ಟೇ, ಬಿಟ್ಟರೆ ನೀವು ಎಷ್ಟಾದ್ರು ತೊಗೊಂಬನ್ನಿ. ಸಕ್ಕರೆಯನ್ನು ಖರೀದಿ ಮಾಡಿ ಮನೆಗೆ ತರೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಅಕ್ಷಯದಂತೆ ನಿಮ್ಮ ಮನೆಯಲ್ಲೂ ಸಹ ಅರಿಷ್ಟಗಳೆಲ್ಲ ಆಚೆ ಹೋಗುತ್ತೆ, ಒಂದು ಅಭಿವೃದ್ಧಿ ವೃದ್ಧಿ. ಮನೇಲಿ ಏನೇ ಇರಲಿ ಕಷ್ಟಗಳು, ಸಾಮಾನ್ಯವಾಗಿ ಜಾಸ್ತಿ ಕಷ್ಟ ಅಂದರೆ ಏನು, ದುಡ್ಡಿನ ವಿಚಾರ ಅಲ್ವಾ ಮೇಡಮ್? ದುಡ್ಡು ತುಂಬ ಪ್ರಾಬ್ಲಮ್ ಮೇಡಮ್, ನಾನು ಏನೋ ಒಂದು ತರ್ತೀನಿ ಮನೆಗೆ ಸಂಪಾದನೆ ಮಾಡಿ, ಬಟ್ ಒಂದು ರೂಪಾಯಿ ಕೂಡ ಮನೇಲಿ ಉಳಿಯೋದಿಲ್ಲ, ಎಲ್ಲ ಖಾಲಿಯಾಗ್ಬಿಡುತ್ತೆ. ಯಾಕೆ ನಮ್ಮ ಮನೇಲಿ ಅಕ್ಷಯದಂತೆ ಯಾಕೆ ಕೂತ್ಕೊಳ್ತಾ ಇಲ್ಲ ದುಡ್ಡು, ಯಾಕೆ ಅದು ಇದಾಗ್ತಿಲ್ಲ, ಉದ್ಭವ ಆಗ್ತಿಲ್ಲ ಅಥವಾ ವೃದ್ಧಿ ಆಗ್ತಾ ಇಲ್ಲ? ಇದಕ್ಕೋಸ್ಕರನೇ ಅಂದರೆ ಸಣ್ಣ ಸಣ್ಣದಾಗಿ ನೀವೇನೋ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಬೇಕು. ಸಿ ದೊಡ್ಡ ದೊಡ್ಡದಾಗಿ ಏನೋ ಒಂದು ಮಾಡ್ತೀರಾ, ತುಂಬ ಇದು ಮಾಡಬಹುದು ನೀವು. ದೊಡ್ಡ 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 ದೊಡ್ಡದಾಗಿ ಅಂತಂದರೆ ಹೋಮಗಳು, ಮನೇಲಿ ಏನೇನೋ ಪೂಜೆ ಮಾಡಿಸ್ಬೋದು, ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೋದು. ಬಟ್ ಈ ಸಣ್ಣ ಸಣ್ಣ ಪರಿಹಾರಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮನೆಯಲ್ಲಿ. ಎರಡನೇದು ಹತ್ತಿಯನ್ನು ತರಬಹುದು ಅಥವಾ ಹೊಸ ಬಟ್ಟೆಗಳನ್ನ ನೀವು ಖರೀದಿ ಮಾಡಬಹುದು, ಅದು ಕೂಡ ನಿಮಗೆ ಅಕ್ಷಯದಂತೆ ಅಭಿವೃದ್ಧಿ ಆಗುತ್ತೆ. ಮೂರನೇದು ಅದ್ರ ಜೊತೆಗೆ ಮೇಡಮ್ ಇನ್ನೇನು ಮಾಡಬಹುದು ನಾವು ಅಂದರೆ ಸರಳವಾಗೇ ಇರಬೇಕು, ನಾವು ಇನ್ನೂ ಈಸಿಯಾಗಿ ಮಾಡುವಂಥದ್ದು, ತುಂಬಾ ಸರಳವಾಗಿ ಮಾಡುವಂಥ ವಿಚಾರದಲ್ಲಿ ಮಡಿಕೆಯನ್ನು ತರುವಂಥದ್ದು, ಮಣ್ಣಿನ ಮಡಿಕೆ. ಹೌದು, ಕೆಂಪು ಮಣ್ಣು ನಾವು ನೋಡಿರ್ತೀವಿ. ಭೂತತ್ವದ ಒಂದು ವಸ್ತುವನ್ನ ನೀವು ಮನೆಗೆ ತಂದಾಗ ಏನಾಗುತ್ತೆ, ಆ ಭೂಮಿ ತಾಯಿಯ ಒಂದು ವೃದ್ಧಿ, ಭೂಮಿ ತಾಯಿ ಎಷ್ಟು ಎಷ್ಟೊಂದಿದೆ ಅಲ್ವಾ, ಅಕ್ಷಯದಂತೆ ನಮಗೆ ನಮ್ಮ ಜೀವನ ನಡೆಸಲಿಕ್ಕೆ ಈ ಭೂಮಿ ತಾಯಿಯಲ್ಲಿ ಏನೆಲ್ಲ ಇಲ್ಲ ಹೇಳಿ, ಪ್ರತಿಯೊಂದು ಸಿಗತ್ತೆ. ಭೂತತ್ವದಲ್ಲಿ ಮಾಡಿರುವಂತಹ ಒಂದು ಮಡಿಕೆಯನ್ನು ಸಹ ನೀವು ಮನೇಲಿ ತರಬಹುದು. ಇವೆಲ್ಲ ಬೇಸಿಗೆ ಕಾಲ ನೀರಿನ ಅವಶ್ಯಕತೆ ತುಂಬ ಇರುತ್ತೆ, ಅದರಲ್ಲೂ ತಣ್ಣೀರಿನ ಅವಶ್ಯಕತೆ ತುಂಬ ಇರುತ್ತೆ. ತೊಗೊಂಡು ಬನ್ನಿ, ಏನು ಕಷ್ಟ ಇರೋಲ್ಲ ಅಲ್ವಾ. ಇದೆಲ್ಲ ನೀವು ಖರೀದಿ, ನಾನು ಹೇಳ್ತಿರೋಂಥ ಸಿಂಪಲ್ ಥಿಂಗ್ಸು ನಿಮಗೆ ಕಷ್ಟ ಆಗೋದಿಲ್ಲ. ಇನ್ನು ಇದ್ರ ಜೊತೆಗೆ ನಾಲ್ಕನೇದು ಐದನೇದು ಎಸ್ ಚಿನ್ನ ಮತ್ತು ಬೆಳ್ಳಿ ನಿಮ್ಮ ಅನುಕೂಲ ತಕ್ಕಂತೆ ನೋಡ್ಕೊಳ್ಳಿ.
ಸಾಲ ಮಾಡಿದಿರೋದ್ರಿಂದ ಖಂಡಿತ ವೃದ್ಧಿ ಆಗೋದಿಲ್ಲ. ನೀವು ಅನ್ಕೋಬಹುದು, ಏ ಸಾಲ ಮಾಡಿ ಕ್ರೆಡಿಟ್ ಕಾರ್ಡ್ ತೊಗೊಂಡ್ಬಿಡು, ಈಗ ಸಿಗುತ್ತೆ, ಮತ್ತೊಂದು ಸ್ವಲ್ಪ ದಿನ ಆದ್ಮೇಲೆ ನಾನು ಪೇ ಮಾಡಬಹುದು, ಅವತ್ತಿನ ದಿನ ತಂದರೆ ನನಗೆ ಒಳ್ಳೇದಾಗತ್ತೆ ಅಂತ. ನಿಮ್ಮ ಸ್ವಂತ ದುಡಿಮೆಯಿಂದ ಇರುವಂಥದ್ದು, ಅದು ಕೂಡ ನೀವು ಅಕೌಂಟಲ್ಲಿ ಇರುವಂಥದ್ದು ಇರ್ಬೋದು, ಸ್ವಂತ ದುಡಿಮೆ ನೀವು ತಂದಿರುವಂಥದ್ದು ಇರ್ಬೋದು, ಏನೇ ಇರಲಿ, ನಿಮ್ಮ ಸ್ವಂತ ದುಡಿಮೆ ನಾನು ಇಟ್ಟಿದ್ದೀನಿ, ಇದು ನನ್ನ ಕೆಲಸ ಕಾರ್ಯಕ್ಕೆ ಬೇಕಾಗಿರುವಂತಹ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ದುಡ್ಡು ಅಂತ ವಿಚಾರ ಇದ್ದಾಗ ನೀವು ಅದನ್ನು ತೊಗೊಂಡು ಬಂದಾಗ ನಿಮ್ಗೆ ಅದು ವೃದ್ಧಿ ಆಗುತ್ತೆ. ಚಿನ್ನ ಅಥವಾ ಬೆಳ್ಳಿ, ಎನಿಥಿಂಗ್ is also fine, ಅಕ್ಷಯವಾಗತ್ತೆ. ಇವೆಲ್ಲ ಖರೀದಿ ಮಾಡೋರ್ಗೆ ಆಯಿತು, ಖರೀದಿ ಮಾಡೋಕ್ಕಾಗೋದಿಲ್ಲ ಮೇಡಮ್, ನನ್ನ ಮನೇಲೇ ಇರುವಂಥವ್ರು, ಆದರೂ ಸಹ ನನಗೇನಾದರೂ ಒಂದು ಸರಳವಾಗಿ ನನಗೆ ಪರಿಹಾರ, ಮನೆಯಲ್ಲೇ ಇರುವಂಥದ್ದು ಏನಾದರೂ ಪರಿಹಾರ ಮಾಡುವಂಥದ್ದು, ಇದು ತುಂಬ ವಿಶೇಷವಾಗಿರುವಂಥ ಅಕ್ಷಯ ಪ್ರಾ ಅಕ್ಷಯ ಪಾತ್ರೆಯಂತೆ. ಅಕ್ಷಯ ತೃತೀಯ ದಿನ ನಿಮ್ಮ ಮನೆಯಲ್ಲಿ ಈ ರೀತಿಯಾದ ಒಂದು ಬೆಳ್ಳಿ ಕಾಯಿನ್ ಇರುತ್ತೆ. ನಿಮ್ಮ ಹತ್ರ ಯಾವುದೇ ಇರಲಿ, ಇಲ್ಲ ನಾನು ಯಾವುದೇ ರೀತಿಯಾದ ಅಚ್ಚಿರಲಿ ಏನು ಹೇಳ್ತಾ ಇಲ್ಲ, ಬೆಳ್ಳಿದಾಗಿದ್ರೆ ಆಯಿತು. ಸಾಮಾನ್ಯವಾಗಿ ನಿಮ್ಗೆ ಸಿಕ್ಕಿರತ್ತೆ, ಅಥವಾ ನಿಮ್ ನೀವು ತೊಗೊಂಡಿಟ್ಕೊಂಡಿರ್ತೀರಾ, ಯಾರಾದ್ರೂ ಗಿಫ್ಟ್ ಕೊಟ್ಟಿರ್ತಾರೆ, ಅಥವಾ ಮನೇಲಿ ಇರುತ್ತೆ, ಸಾಮಾನ್ಯವಾಗಿರುತ್ತೆ. ಅಕಸ್ಮಾತ್ ಇಲ್ಲ, ಒಂದು ಗ್ರಾಮಿನ ಬೆಳ್ಳಿ ಕಾಯಿನ್ ತರ್ಬೋದಲ್ವಾ, ಕಷ್ಟ ಆಗೋದಿಲ್ಲ. ಸೊ ಈ ಒಂದು ಬೆಳ್ಳಿ ಕಾಯಿನ್ನ ನೀವು ಸಕ್ಕರೆ ಡಬ್ಬದಲ್ಲಿ, ಎಲ್ಲರ ಮನೇಲೂ ಇರುತ್ತೆ ಸಕ್ಕರೆ ಡಬ್ಬ, ಪೇಪರಲ್ಲಿ ರ್ಯಾಪ್ ಮಾಡಿ ಅಥವಾ ಕವರಲ್ಲಿ ರ್ಯಾಪ್ ಮಾಡಿ, ಬಟ್ ನೀವು ಈ ಬೆಳ್ಳಿ ಕಾಯಿನ್ನ ನೀವು ಮುಚ್ಚಿಡಬೇಕು. You just have to ಏನೋ ಕ್ಲೋಸ್ ಮಾಡಿಬಿಡ್ಬೇಕು ಅದನ್ನು. ನೀವು ಮತ್ತೆ ಮತ್ತೆ ತೆಗೆಯೋ ರೀತಿಯಲ್ಲಿ ಇರಬಾರ್ದು. ಸಕ್ಕರೆ ಖಾಲಿ ಆಗಿಬಿಡುತ್ತೆ ಮೇಡಮ್, ಮತ್ತೆ ರೀಫಿಲ್ ಮಾಡ್ಕೊಳ್ಳಿ. ಸೊ ಬಟ್ ಏನಾಗುತ್ತೆ, ಯಾವಾಗೆಲ್ಲ ನೀವು ರೀಫಿಲ್ ಮಾಡ್ತಿರ್ತೀರ ನಿಮ್ಮ ಮನೆಯಲ್ಲೂ ಸಹ ದುಡ್ಡು ಅದೇ ರೀತಿಯಾಗಿ ವೃದ್ಧಿ ಆಗ್ತಾ ಇರುತ್ತೆ. ಸೊ ಇದ್ರ ಜೊತೆಗೆ ಅಕಸ್ಮಾತ್ ಬೆಳ್ಳಿನೂ ಇಲ್ಲ, ನಾನು ಅಷ್ಟು ಕೂಡ ಅನುಕೂಲ ಮಾಡೋಕ್ಕಾಗೋದಿಲ್ಲ, ಅಷ್ಟು ಕೂಡ ನನ್ನ ಹತ್ರ ಅನುಕೂಲತೆ ಇಲ್ಲ, ಈ ರೀತಿ ಕಾಪರ್ ಕಾಯಿನು ಸಹ ನೀವು ಇಟ್ಕೋಬೋದು. ಕಾಪರ್ ಕಾಯಿನ್, ಪ್ಲೇಟ್, ತಗಡು ಏನೇ ಆಗಿರಲಿ. ಇನ್ನೂ ಇನ್ನೂ ಇದು ಯಾಕೆಂದರೆ ಕಾಪರ್ is also ಭೂತತ್ವದ ಒಂದು ಅಂಶವಾಗಿರೋದ್ರಿಂದ ಇದನ್ನು ಸಹ ನೀವು ತರಬಹುದು. ನಿಮಗೂ ಸಹ ಒಳ್ಳೆಯದಾಗಲಿ, ಎಲ್ಲರಿಗೂ ಅಕ್ಷಯ ತೃತೀಯ ದಿನ ನಿಮ್ಮ ಮನೆಯಲ್ಲಿ ನಿಮಗೆ ಎಲ್ಲ ರೀತಿಯಲ್ಲಿ ಏನು ಅಭಿವೃದ್ಧಿ ಆಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅಕ್ಷಯ ತೃತೀಯಕ್ಕೆ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.